Hi hello everyone, Gen Z ಮೀಡಿಯಾಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡುತ್ತಿರುವ ಹಾಗೆ ನಾವು ಬಂದಿರುವುದು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ದಕ್ಷಿಣ ಭಾರತದ ಪ್ರಸಿದ್ಧ ನಾಗಾರಾಧನೆ ಕ್ಷೇತ್ರ. ದೇವರನ್ನು ನಾಗರೂಪದಲ್ಲಿ ಆರಾಧಿಸಲಾಗುತ್ತದೆ. ಇದು ದೊಡ್ಡಬಳ್ಳಾಪುರದಿಂದ ಹದಿನಾಲ್ಕು ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಐವತ್ತೊಂದು ಕಿಲೋಮೀಟರ್ ದೂರದಲ್ಲಿ ಇರುವ ಗ್ರಾಮ. ಮೂರು ಪ್ರಸಿದ್ಧ ನಕ್ಷತ್ರಗಳಲ್ಲಿ ಒಂದಾಗಿದೆ. ಮೂರು ಪ್ರಸಿದ್ಧ ನಕ್ಷತ್ರಗಳು ಯಾವುದೆಂದರೆ, ಮೊದಲನೇದು ಆದಿಸುಬ್ರಹ್ಮಣ್ಯ. ಇದು ಇರೋದು ದಕ್ಷಿಣ ಕನ್ನಡ ಸುಳ್ಯ ತಾಲೂಕಿನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಇನ್ನೊಂದು ಮಧ್ಯ ಸುಬ್ರಹ್ಮಣ್ಯ. ಇದು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ, ದೊಡ್ಡಬಳ್ಳಾಪುರ ತಾಲೂಕಿನ ಬೆಂಗಳೂರು ಗ್ರಾಮಾಂತರ. ಇನ್ನೊಂದು ಅಂತ್ಯ ಸುಬ್ರಹ್ಮಣ್ಯ, ನಾಗಲಮಡಿಕೆ ಸುಬ್ರಹ್ಮಣ್ಯ ದೇವ ದೇವಸ್ಥಾನ, ಪಾವಗಡ ತಾಲೂಕಿನ ತುಮಕೂರು ಜಿಲ್ಲೆ. ಟೆಂಪಲ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ತೆರೆದಿರುತ್ತದೆ. ಈ ದೇವಾಲಯದ ವೈಶಿಷ್ಟ್ಯತೆ ಏನೆಂದರೆ, ಮುಖ್ಯ ದೇವತೆಯಾದ ಕಾರ್ತಿಕೇಯನು ನರಸಿಂಹ ಸಂಗತ್ಯದಲ್ಲಿ ಕಂಡುಬರುತ್ತಾನೆ. ಪುರಾಣಗಳ ಪ್ರಕಾರ ಎರಡು ವಿಗ್ರಹಗಳು ಭೂಮಿಯಿಂದ ಹೊರಹೊಮ್ಮಿ ಎಂದು ನಂಬಲಾಗಿದೆ. ಇದು ಹಿಂದೆ ದೇವತೆ ಕೇತುವಿನ ಆರಾಧನೆಗೆ ದಕ್ಷಿಣ ಭಾರತದಲ್ಲಿ ಪ್ರಮುಖ ಕೇಂದ್ರವಾಗಿತ್ತು. ಬ್ರಹ್ಮರಥೋತ್ಸವದಲ್ಲಿ ಅಂದರೆ ಪುಷ್ ಶುದ್ಧಿ ಷಷ್ಠಿಯಿಂದ ಇಲ್ಲಿ ವೈಶಿಷ್ಟ್ಯ ಆಚರಣೆಗಳು ನಡೆಯುತ್ತದೆ. ನರಸಿಂಹ ಜಯಂತಿ ಇಲ್ಲಿ ಆಚರಣೆ ಮಾಡಲಾಗುತ್ತದೆ. ಇದು ಇಲ್ಲಿನ ಮತ್ತೊಂದು ಷಷ್ಠಿ ಹಬ್ಬವಾಗಿದೆ. ಬನ್ನಿ, ಈ ದೇವಸ್ಥಾನದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಈ ದೇವಾಲಯಕ್ಕೆ ಸುಮಾರು ಆರ್ನೂರು ವರ್ಷಗಳ ಇತಿಹಾಸವಿದೆ. ಈ ದೇವಾಲಯವನ್ನು ಸಂಡೂರು ರಾಜವಂಶದ ಘೋರ್ಪಡೆ ನಿರ್ಮಿಸಿದ. ರಾಜನ ಕನಸಿನಲ್ಲಿ ಭಗವಂತ ಕಾಣಿಸಿಕೊಂಡನು ಮತ್ತು ಅವನು ಇರುವ ಸ್ಥಳವನ್ನು ಬಹಿರಂಗಪಡಿಸುತ್ತಾನೆ ತಾನು ಎನ್ನುವ ನಂಬಿಕೆಯೇ ಇದೆ. ಸಿಬ್ಬಂದಿ ಮತ್ತು ಗ್ರಾಮಸ್ಥರ ನೆರವಿನೊಂದಿಗೆ ರಾಜನು ಸ್ವಯಂ ಮೂರ್ತಿಯನ್ನು ಹೊರತೆಗೆದನು. ದಂತಕಥೆಗಳ ಪ್ರಕಾರ ಘಾಟಿ ಸುಬ್ರಹ್ಮಣ್ಯನು ಸರ್ಪವೇಷದಲ್ಲಿ ಕಠಿಣ ತಪಸ್ಸನ್ನು ಮಾಡಿದ ಸ್ಥಳವಾಗಿ ಇದೆ ಎಂದು ಪೂಜಿಸಲಾಗುತ್ತದೆ. ಅವರು ಈ ಬೆಟ್ಟಗಳ ಮೇಲೆ ತಪಸ್ಸು ಮಾಡುತ್ತಿದ್ದರು. ನರಸಿಂಹ ದೇವರು ಮತ್ತು ಸುಬ್ರಹ್ಮಣ್ಯ ದೇವರು ಇಲ್ಲಿ ಒಂದು ವಿಗ್ರಹದ ಮೇಲೆ ಸ್ವಯಂ ಪ್ರಕಟಗೊಂಡಿದ್ದಾರೆ. ಇಲ್ಲಿ ನರಸಿಂಹ ದೇವರು ಪಶ್ಚಿಮಕ್ಕೆ ಮತ್ತು ಸುಬ್ರಹ್ಮಣ್ಯ ದೇವರು ಪೂರ್ವಕ್ಕೆ ಮುಖ ಮಾಡಿದ್ದಾರೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿರುವ ದೇವತೆಗಳ ವಿಗ್ರಹಗಳನ್ನು ಸ್ವಯಂಭೂ ಎಂದು ನಂಬಲಾಗಿದೆ ಮತ್ತು ಅದರಿಂದ ಸುಬ್ರಹ್ಮಣ್ಯ ದೇವರು ನಾಗಾವತಾರವನ್ನು ಹೆಚ್ಚಾಗಿ ಇಲ್ಲಿ ಕಾಣಬಹುದು. ಈ ದೇವಸ್ಥಾನಕ್ಕೆ ಸರ್ಪದೋಷಗಳನ್ನು ಹೊಂದಿರುವ ಜನರು ಪ್ರಾರ್ಥನೆ ಮತ್ತು ಹರಕೆ ಶುಲ್ಕವನ್ನು ಸಲ್ಲಿಸಿದ ನಂತರ ಭಗವಂತನ ಆಶೀರ್ವಾದವನ್ನು ಪಡೆಯಲು ಇಲ್ಲಿಗೆ ಬರುತ್ತಾರೆ. ಅನೇಕ ಮಕ್ಕಳಿಲ್ಲದ ದಂಪತಿಗಳು ತಮ್ಮ ಮಕ್ಕಳ ಆಸೆಯನ್ನು ಪೂರೈಸಲು ದೇವಾಲಯಕ್ಕೆ ಭೇಟಿ ನೀಡುತ್ತಿದ್ದಾರೆ. ಘಾಟಿ ಎಂಬ ಪದವು ಸಂಸ್ಕೃತದಿಂದ ಬಂದಿದೆ. ಇದರ ಅರ್ಥ ಮಡಿಕೆ. ಹಾವಿನ ಎಡೆಯು ಇಲ್ಲಿ ಮಡಿಕೆಯನ್ನು ಹೋಲುತ್ತಿದೆ. ಸುಬ್ರಹ್ಮಣ್ಯ ದೇವರು ಘಟಿಕಾಸುರನನ್ನು ಕೊಂದ ಸ್ಥಳ ಇದೆ ಎಂದು ನಂಬಲಾಗಿದೆ. ನಮ್ಮ ಚಾನೆಲ್ ಅನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.